ನಾವೆಲ್ಲರೂ ಇವತ್ತು ಥಿಯೇಟ್ರಲ್ಲಿ ಕೂತು ಸಿನಿಮಾ ನೋಡ್ತಿದೀವಿ ಅಂತಂದರೆ ಅದಕ್ಕೊಂದು ಹೊಲಿಗೆ ಮೆಷಿನ್ ಕಾರಣ.
ಕೈಸಾ?
ಸಿನಿಮಾ ಥಿಯೇಟರ್ಗೂ ಹೊಲಿಗೆ ಮೆಷಿನ್ಗೂ ಏನಪ್ಪ ಸಂಬಂಧ ಅನ್ಕೋತಿದ್ದೀರಾ? Welcome to cinema paradiso. ಇವತ್ತಿನ ಎಪಿಸೋಡ್ ಸಿನಿಮ್ಯಾಟೋಗ್ರಾಫ್ ಅನ್ನೋ ರೆವಲ್ಯೂಷನರಿ ಇನ್ವೆನ್ಷನ್ ಬಗ್ಗೆ. ಒಂದು ಹೊಲಿಗೆ ಮಿಷಿನ್ ಹೇಗೊಂದು ಬ್ರೇಕ್ ಥ್ರೂ ಇನ್ವೆನ್ಷನ್ಗೆ ಸಹಾಯ ಮಾಡ್ತು ಅಂತ ತಿಳ್ಕೊಳ್ಳೋಕೆ ಮುಂಚೆ ನೀವು ಈ ಕತೆ ಕೇಳಬೇಕು. ಎಡಿಸನ್ ಅವರ ಕೈನೆಟೋಸ್ಕೋಪಿಂದ ಇನ್ಸ್ಪೈರ್ ಆದಂಥ Auguste Lumiere and Louis Lumiere ಅವರು ಸಿನಿಮ್ಯಾಟೋಗ್ರಾಫ್ ಅನ್ನೋ ಒಂದು ಡಿವೈಸ್ನ ಇನ್ವೆಂಟ್ ಮಾಡ್ತಾರೆ. ಅಂಥದ್ದೇನಪ್ಪ ಸ್ಪೆಷಾಲಿಟಿ ಅಂತ ಕೇಳ್ತೀರಾ? ಈ ಡಿವೈಸ್ನಲ್ಲಿ ಫಿಲಮ್ನ ಶೂಟ್ ಕೂಡ ಮಾಡ್ಬೋದಿತ್ತು, ಹಾಗೆ ಶೂಟ್ ಮಾಡಿದಂಥ ಫಿಲಮ್ನ ಎಲ್ರಿಗೂ ಒಟ್ಟಿಗೆ ಪ್ರೊಜೆಕ್ಟ್ ಕೂಡ ಮಾಡ್ಬೋದಿತ್ತು. This was world's first ever film camera cum projector. But there was a catch. ಒಂದು ಇಮೇಜ್ನ ಕ್ಯಾಪ್ಚರ್ ಮಾಡಬೇಕಂದ್ರೆ ಆ ವ್ಯಕ್ತಿ ಅಥವಾ ವಸ್ತು ಫಿಲ್ಮ್ನ ಪ್ರತಿಯೊಂದು ಫ್ರೇಮ್ಗೂ ಎಕ್ಸ್ಪೋಸ್ ಆಗಬೇಕು. ಈ ರೀತಿ ಒಂದು ಸೆಕೆಂಡ್ಗೆ ಹಲವಾರು ಫ್ರೇಮ್ಸ್ಗಳು ಫಾಸ್ಟಾಗಿ ಮೂವ್ ಆಗ್ತಿರುತ್ತೆ. ಆ ಟೈಮಲ್ಲಿ ಫ್ರೇಮ್ ಟು ಫ್ರೇಮ್ ಸ್ಟಾಪ್ ಮಾಡಿ ಫಿಲ್ಮ್ನ ಮೂವ್ ಮಾಡುವಂಥ ಮೆಕ್ಯಾನಿಸಮ್ ಸಾಲಿಡ್ ಆಗಿರಲಿಲ್ಲ. And that's when sewing machine came to the rescue. ಸಿನಿಮಾನ ಎಲ್ರಿಗೂ ತೋರಿಸ್ಬೇಕು ಅಂತ ಹುಚ್ಚು ಕನ್ಸು ಕಾಣ್ತಿದ್ದ ಲೂಮಿಯರ್ ಬ್ರದರ್ಸ್ಗೆ ಒಂದು ಸೊಲ್ಯೂಷನ್ ಸಿಕ್ತು. ಹೊಲಿಗೆ ಮೆಷಿನ್ ಮೂವ್ಮೆಂಟಲ್ಲಿದ್ದಾಗ ಪ್ರತಿ ಬಾರಿ ನೀಡಲ್ ಥ್ರೆಡ್ನ ಪಿಕ್ ಮಾಡಬೇಕಾದ್ರೆ ಒಂದು ಸ್ಟಾಪ್ ಮೋಷನ್ ಕ್ರಿಯೇಟ್ ಆಗುತ್ತೆ. ಅಂದರೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಗೆ ಸ್ಟಾಪ್ ಆಗಿ ಮೂವ್ ಆಗುತ್ತೆ. And this was the inspiration. ಈ ಸ್ಟಾಪ್ ಮೋಷನ್ ಮೆಕ್ಯಾನಿಸಮ್ನ ಲೂಮಿಯರ್ ಬ್ರದರ್ಸ್ ಅವರು ತಮ್ಮ ಸಿನಿಮ್ಯಾಟೋಗ್ರಾಫ್ ಡಿವೈಸ್ಗೆ ಅಳವಡಿಸ್ತಾರೆ. ಬರೀ ಒಬ್ಬರೇ ನೋಡೋಕ್ಕಾಗ್ತಿದ್ದ ಸಿನಿಮಾನ ಎಲ್ಲರೂ ಒಟ್ಟಿಗೆ ಕೂತು ಒಂದೇ ಸ್ಕ್ರೀನ್ ಮೇಲೆ ನೋಡೋ ಥರ ಮಾಡ್ತಾರೆ. ನೀವು ಯಾವತ್ತಾದ್ರೂ ಅನ್ಕೊಂಡಿದ್ರ ಒಂದು ಹೊಲಿಗೆ ಮೆಷಿನ್ ನಮಗೆ ಥಿಯೇಟರ್ ಅಂತ ಎಕ್ಸ್ಪೀರಿಯನ್ಸ್ನ ಕೊಡುತ್ತೆ ಅಂತ? ಇನ್ನಷ್ಟು ಇಂಟ್ರೆಸ್ಟಿಂಗ್ ಕಥೆಗಳೊಂದಿಗೆ ನಾವು ಬರ್ತೀವಿ. Until then, stay tuned.